ವಿಶೇಷ ಹಾಗೂ ವಿಭಿನ್ನ ಕಾರ್ಯಕ್ರಮಗಳಿಂದ ಇಡೀ ರಾಜ್ಯದ ಗಮನ ಸೆಳೆಯುತ್ತಿರುವ ಶಾಲೆ ಅಂದರೆ ಅದು ಕೊಡಗು ಜಿಲ್ಲೆಯ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ಸದ್ಯ ಇಂದು ಶಾಲೆಯಲ್ಲಿ 10ನೇ ರಾಷ್ಟ್ರೀಯ ಸಂವಿಧಾನ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಭಾರತ ಸಂವಿಧಾನ ಪುಸ್ತಕದ ಬೃಹತ್ ಮಾದರಿಯೊಂದನ್ನು ರಚಿಸಿ ಬಣ್ಣ ಬಣ್ಣದ ದೀಪಾಲಂಕಾರಗಳಿಂದ ಭಾರತ ಸಂವಿಧಾನಕ್ಕೆ ಗೌರವ ಸಮರ್ಪಿಸಲಾಯಿತು. ವಿದ್ಯಾರ್ಥಿಗಳಲ್ಲಿ ಸಂವಿಧಾನದ ಕುರಿತಾದ ಜಾಗೃತಿಯನ್ನು ಮೂಡಿಸಲು ರಸಪ್ರಶ್ನೆ, ಭಾಷಣಗಳು, ಚರ್ಚಾ ಸ್ಪರ್ಧೆ, ಸಂವಿಧಾನದ ಕುರಿತಾದ ಹಾಡುಗಳನ್ನು ಹಾಡಿಸಲಾಯಿತು. ವಿದ್ಯಾರ್ಥಿಗಳೆಲ್ಲರೂ ಸಂವಿಧಾನ ಪ್ರಸ್ತಾವನೆಯನ್ನು ಕಲಿತು ಸಾಮೂಹಿಕವಾಗಿ ಹೇಳಿದ್ದು ವಿಶೇಷವಾಗಿತ್ತು. ಶಾಲಾ ಕೊಠಡಿಯೊಳಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರ ಬೃಹತ್ ಗಾತ್ರದ ಕಟೌಟ್ ನಿರ್ಮಿಸಿ ವಿದ್ಯಾರ್ಥಿಗಳು ಅದರ ಪಕ್ಕದಲ್ಲಿ ಫೋಟೋ ತೆಗೆಸಿದ್ದುಕೊಳ್ಳುವಂತೆ ಸೆಲ್ಫಿ ಕಾರ್ನರ್ ಒಂದನ್ನು ನಿರ್ಮಿಸಲಾಗಿತ್ತು. ಸಂವಿಧಾನದಿಂದಾಗಿ ಮಾನವ ಹೊಸ ನಾಗರಿಕತೆಗೆ ಹೇಗೆ ಹೆಜ್ಜೆ ಹಾಕಿದ ಎಂಬುದನ್ನು ತೋರಿಸುವ ದೃಶ್ಯ, ಆ ಒಂದು ಚಿತ್ರಣವು ವಿದ್ಯಾರ್ಥಿಗಳಲ್ಲಿ ಸಂವಿಧಾನದ ಪ್ರಾಮುಖ್ಯತೆಯನ್ನು ಸಾರುವಲ್ಲಿ ಸಫಲವಾಯಿತು. ಮುಖ್ಯ ಶಿಕ್ಷಕರಾದ ಸತೀಶ್ CS ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಕ್ರಮ ಗಮನ ಸೆಳೆದಿದ್ದಂತೂ ಸತ್ಯ.
ನೀನೆ ಶಿಲ್ಪಿಯೋ, ನೀನೆ ಶಿಲ್ಪಿಯೋ, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ಸಂವಿಧಾನಕ್ಕೆ ನೀನೆ ಶಿಲ್ಪಿಯೋ, ನೀನೆ ಶಿಲ್ಪಿಯೋ, ಸಮಾನತೆಯನ್ನು. ನಿನ್ನ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್. ನೊಂದ ಜನರಿಗೆ ನೀ ದೇವರು, ಜಗವೇಳಿದೆ ಜೈ ಭೀಮರಾವ್. ಪರೇಡ್ ಸಾಧುಮಿಕ ಸಾವಧಾನ್! ಪರೇಡ್ ವಿಶ್ರಮಿಕ ವಿಶ್ರಾಮ್! ಪರೇಡ್ ಸಾಧುಮಿಕ ಸಾವಧಾನ್! ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 20ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಜಾರಿಗೆ ಬಂದ ದಿನಾಂಕ ಯಾವುದು? ಜಾರಿಗೆ ಬಂದ ದಿನಾಂಕ?
26 ಜನವರಿ 1950.
ಸರಿಯಾದ ಉತ್ತರ ಜನವರಿ 26, 1950ರಂದು ಜಾರಿಗೆ. ಕಾವೇರಿ ತಂಡಕ್ಕೆ ರಾಷ್ಟ್ರೀಯ ಸಂವಿಧಾನ ದಿನವನ್ನು ಭಾರತದಾದ್ಯಂತ ಯಾವ ದಿನಾಂಕದಂದು ಆಚರಿಸುತ್ತಾರೆ? ನವೆಂಬರ್ ಪ್ರತಿ ವರ್ಷ ಅಂದ್ರೆ ಇವತ್ತು ಸಂವಿಧಾನ ದಿನವನ್ನು ಆಚರಿಸುತ್ತೇವೆ. ಸರಿಯಾದ ಉತ್ತರ 10 ಅಂಕಗಳು ಕಾವೇರಿ ತಂಡಕ್ಕೆ. ಮುಂದಿನ ಪ್ರಶ್ನೆ ಸಿಂಧು ತಂಡಕ್ಕೆ. ಭಾರತ ಸಂವಿಧಾನ ರಚನಾ ಸಭೆಯು ಪ್ರಥಮ ಸಭೆ ನಡೆದಂತಹ ದಿನಾಂಕ ಯಾವುದು?
1950 ನವೆಂಬರ್ 26.
ಎಲ್ಲಿ? ಮುಳ್ಳೂರಲ್ಲ?
ದೆಹಲಿಯಲ್ಲಿ ನಡೆಯಿತು.
ನಿಮ್ಮ ಉತ್ತರ ತಪ್ಪಾಗಿರುತ್ತದೆ. Next question pass to Ganga ತಂಡ.
ಇನ್ನೊಂದ್ಸತಿ ಹೇಳಿ.
ಭಾರತ ಸಂವಿಧಾನ ರಚನಾ ಸಭೆ ಮೊದಲು ಸಭೆ ನಡೆದಿದ್ದು ಯಾವಾಗ ಮತ್ತು ಎಲ್ಲಿ?
26 ಜನವರಿ ದೆಹಲಿಯಲ್ಲಿ.
ತಪ್ಪು.
ಭಾರತದ ಸಂವಿಧಾನದ 12 ಅನುಸೂಚಿಗಳು. ಅನುಸೂಚಿ 1 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ. ಅನುಸೂಚಿ 2 ರಾಷ್ಟ್ರಪತಿ, ರಾಜ್ಯಪಾಲರು ಮತ್ತು ಇತರೆ ಅಧಿಕಾರಿಗಳು ವೇತನ ಮತ್ತು ಭತ್ಯೆಗಳು. ಅನುಸೂಚಿ 3 ಪ್ರತಿಜ್ಞಾಪತ್ರಗಳು ಮತ್ತು ಪ್ರಮಾಣ ಪತ್ರಗಳು. ಅನುಸೂಚಿ 4 ರಾಜ್ಯಸಭೆಯಲ್ಲಿ ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಮೀಸಲಾಗಿರುವ ಸ್ಥಾನಗಳ ಪಟ್ಟಿ. ಅನುಸೂಚಿ 5 ಪರಿಶಿಷ್ಟ ಪ್ರದೇಶಗಳು ಮತ್ತು ಶೆಡ್ಯೂಲ್ಡ್ ಟ್ರೈಬ್ಸ್ ಅವರ ನಿರ್ವಹಣೆ. ಅನುಸೂಚಿ 6 ಈಶಾನ್ಯ ಭಾರತದಲ್ಲಿ ಸ್ವಾಯತ್ತ ಜಿಲ್ಲೆಗಳಿಗೆ ವಿಶೇಷ ನಿಯಮಗಳು. ಅನುಸೂಚಿ 7 ಕಾರ್ಯಸೂಚಿ ಕೇಂದ್ರ, ರಾಜ್ಯ ಮತ್ತು ಸಮನ್ವಯ ಪಟ್ಟಿ. ಅನುಸೂಚಿ 8 ಭಾರತದಲ್ಲಿ ಗುರುತಿಸಲಾದ ಪ್ರಾಮಾಣಿಕ ಭಾಷೆಗಳ ಪಟ್ಟಿ. ಅನುಸೂಚಿ 9 ಕಾನೂನುಗಳು ಮತ್ತು ನೀತಿಗಳು ನ್ಯಾಯಾಲಯದ ವಿಮರ್ಶೆಯಿಂದ ಹೊರಗಿಡಲಾದವುಗಳು. ಅನುಸೂಚಿ 11 ಪಂಚಾಯಿತಿಗಳಿಗೆ ಸಂಬಂಧಿಸಿದ ಕಾರ್ಯ ಮತ್ತು ಹೊಣೆಗಾರಿಕೆ. ಅನುಸೂಚಿ 12, ನಗರ ಹಾಗೂ ನಗರಸಭೆಗಳಿಗೆ ಸಂಬಂಧಿಸಿದ ಕಾರ್ಯ ಮತ್ತು ಹೊಣೆಗಾರಿಕೆ. Thank you.
ಸಂವಿಧಾನವು ಒಂದು ಲಿಖಿತ ಸಂವಿಧಾನವಾಗಿದೆ. ಏಕಪೌರತ್ವವನ್ನು ಹೊಂದಿದೆ. ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನು ಹೊಂದಿದೆ. ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಅಂಶಗಳನ್ನು ಹೊಂದಿದೆ. ಬಿಗಿತ ಮತ್ತು ನಮ್ಯತೆಯ ವಿಶಿಷ್ಟ ಮಿಶ್ರಣವಾಗಿದೆ. ಸಂಸದೀಯ ರೂಪದ ಸರ್ಕಾರವನ್ನು ಹೊಂದಿದೆ. ನಿರ್ದೇಶನ ತತ್ವಗಳನ್ನು ಹೊಂದಿದೆ. ಸ್ವತಂತ್ರವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿದೆ. ವಯಸ್ಕ ಮತದಾನ ಪದ್ಧತಿಯ ವ್ಯವಸ್ಥೆಯನ್ನು ಹೊಂದಿದೆ. Thank you.
ಭಾರತದ ಸಂವಿಧಾನವು ಮೂಲತಃ 22 ಭಾಗಗಳನ್ನೊಳಗೊಂಡಿತ್ತು. ಆದರೆ ನಂತರದ ತಿದ್ದುಪಡಿಗಳ ಮೂಲಕ ಈಗ 25 ಭಾಗಗಳನ್ನು ವಿಸ್ತರಿಸಲಾಗಿದೆ. ಭಾಗ 1 ಭಾರತ ಮತ್ತು ಅದರ ಪ್ರದೇಶಗಳು, ಭಾಗ 2 ನಾಗರಿಕತ್ವ, ಭಾಗ 3 ಮೂಲಭೂತ ಹಕ್ಕುಗಳು, ಭಾಗ 4 ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಭಾಗ 5 ಕೇಂದ್ರ ಸರ್ಕಾರ, ಭಾಗ 6 ರಾಜ್ಯ ಸರ್ಕಾರ, ಭಾಗ 8 ಕೇಂದ್ರಾಡಳಿತ ಪ್ರದೇಶಗಳು, ಭಾಗ 9 ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಸ್ವರಾಜ್ಯ, ಭಾಗ 9A ನಗರ ಮತ್ತು ನಗರಾಡಳಿತ, ಭಾಗ 9B ಸಹಕಾರಿ ಸಂಘಗಳು, ಭಾಗ 10 ಅನುಸರಣೆ ಪ್ರದೇಶಗಳು, ಭಾಗ 11 ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ, ಭಾಗ 12 ಹಣಕಾಸು ಆಸ್ತಿ ವ್ಯವಹಾರ, ಭಾಗ 13 ವಾಣಿಜ್ಯ ವ್ಯಾಪಾರ, ಭಾಗ 14 ಸರ್ಕಾರಿ ಸೇವೆಗಳು, ಭಾಗ 15.
ಅನುಸರಣೆ.